ಅನೇಕ ಸಾರಿ ಹೇಳಿ ಸಹೋದರ ಸಹೋದರಿಯರೇ, ನಾವು ಸೇರಬೇಕಾದ ಗಮ್ಯಕ್ಕೆ ಸೇರಲಾರದಕ್ಕೆ ಕಾರಣ ಏನೆಂದು ಹೇಳ್ತಿದ್ದೇನೆ. ಹೊಂದಿಕೊಳ್ಳಬೇಕಾದ ಜಯ ಹೊಂದಿಕೊಳ್ಳಲಾರದಕ್ಕೆ ಕಾರಣ ಏನೆಂದು ಹೇಳ್ತಿದ್ದೇನೆ. ಹೊಂದಿಕೊಳ್ಳಬೇಕಾದ ಸ್ಥಿತಿಯನ್ನು, ಗತಿಯನ್ನು ಹೊಂದಿಕೊಳ್ಳದೆ ಅಡಗಿಸಲ್ಪಟ್ಟ ಸ್ಥಿತಿಯಲ್ಲೇ ಉಳ್ಕೊಳ್ಳಲು ಕಾರಣ ಏನೆಂದು ಹೇಳ್ತಿದ್ದೇನೆ. ಒಮ್ಮೆ ಒಬ್ಬ ತಂದೆ ತನ್ನ ಮಗನಿಗೆ ಬಹಳ ಪ್ರೀತಿ ಮಾಡ್ತಾನೆ. ಆ ಮಗನಿಗೂ ಕೂಡ ತನ್ನ ತಂದೆ ಅಂದರೆ ಬಹಳ ಗೌರವ. ಕಾಲೇಜಿನಲ್ಲಿ ಕಷ್ಟಪಟ್ಟು ಓದುತ್ತಾನೆ, ಇಡೀ ಕಾಲೇಜ್ಗೆ ಫಸ್ಟ್ ಬರ್ತಾನೆ. ತಂದೆ ಮಗ ಇಬ್ಬರೂ ಸೇರಿ ಕಾಲೇಜ್ಗೆ ಹೋಗ್ತಾರೆ. ಗೋಲ್ಡ್ ಮೆಡಲ್ ಮಗನ ಕೊರಳಿಗೆ ಹಾಕುವುದನ್ನು ನೋಡಿ ಬಹಳ ಸಂತೋಷ ಪಡ್ತಾನೆ ಆ ತಂದೆ. ಮತ್ತೆ ಆ ತಂದೆ ಮಗ ಇಬ್ರು ತಿರುಗಿ ಮನೆಗೆ ಬರುವಾಗ ಒಂದು ಕಾರ್ ಶೋರೂಮ್ ಅನ್ನು ಹಾದು ಹೋಗ್ತಾ ಇದ್ರು. ಹಾಗೆ ಕಾರ್ ಶೋರೂಮ್ ಎದುರುಗಡೆಯಿಂದ ಹೋಗುತ್ತಾ ಇರುವಾಗ, ಡ್ಯಾಡಿ ಒಂದು ನಿಮಿಷ ಕಾರ್ ನಿಲ್ಲಿಸುವೀರಾ ಅನ್ನುತ್ತಾನೆ. ಯಾಕೆ ಮಗನೇ? ಆ ಕಾರ್ ಶೋರೂಮ್ ನೋಡಿದ್ರಾ? ಹೌದು ನೋಡಿದ್ದೇನೆ. ಶೋರೂಮ್ನಲ್ಲಿ ಅವರು ಡಿಸ್ಪ್ಲೇ ಮಾಡಿರುವ ಕಾರ್ ನೋಡಿದೀರಾ? ಬಹಳ ಚೆನ್ನಾಗಿದೆ. ನನ್ನ ಜೀವಿತದಲ್ಲಿ ಯಾವತ್ತೂ ಏನೂ ಕೋರಿಕೊಳ್ಳಲಿಲ್ಲ. ಆದರೆ ಡ್ಯಾಡಿ, ಆ ಕಾರ್ ನನಗೆ ಗಿಫ್ಟ್ ಆಗಿ ಕೊಡುವೀರಾ ಅಂದು ಡ್ಯಾಡಿ ಕಡೆಗೆ ನೋಡುತ್ತಾನೆ. ಡ್ಯಾಡಿ ಬಾಯಿಂದ ಒಂದು ಮಾತು ಬರಲಿಲ್ಲ. ಆಯಿತು ಮಗನೇ ಅನ್ನುತ್ತಾನೇನೋ ಎಂದು ಆಶಿಸಿದ. ಒಂದು ಮಾತು ಬರಲಿಲ್ಲ. ಮಗನು ತಲೆ ಬಾಗಿಸಿಕೊಳ್ತಾನೆ. ನನ್ನ ತಂದೆ ಕಷ್ಟಪಟ್ಟು ಓದು ಅಂದರೆ ಓದಿದ್ದೇನೆ, ಒಳ್ಳೆ ಮಾರ್ಕ್ಸ್ ಸಂಪಾದಿಸು ಅಂದರೆ ಸಂಪಾದಿಸಿದ್ದೇನೆ, ನನ್ನ ತಂದೆ ಏನೇ ಹೇಳಿದ್ರೂ ಆಗಲ್ಲ ಅನ್ನೋದೇ ಮಾಡಿದ್ದೇನೆ. ಈಗ ಮಗನಾಗಿ ಒಂದು ಕೋರಿಕೆ ಕೋರಿಕೊಂಡ್ರೆ ತಕ್ಷಣವೇ ತಂದೆ ಸಂತೋಷದಿಂದ ಹಾಗೇ ಆಗ್ಲಿ ಮಗನೇ ಅಂದಿದ್ದೇ ಆದ್ರೆ ಏನಾಗ್ತಿತ್ತು ಅವನಿಗೆ ನಷ್ಟ? ತಂದೆ ಒಂದು ಮಾತಾಡದೆ ಕಾರು ಓಡಿಸುತ್ತಾ ತಿರುಗಿ ಮನೆಗೆ ಬರ್ತಾನೆ. ಆ ತಂದೆಯ ಪ್ರವರ್ತನೆ ನೋಡಿರುವಂತಹ ಮಗನಿಗೆ ಬಹಳ ಬಾಧೆ ಅನಿಸಿತು. ಏನಿ ನನ್ನ ತಂದೆ, ಇದೇ ಆಗಿದೆಯೋ ತಂದೆಯ ಪ್ರೀತಿ? ಇದೇ ಆಗಿದೆಯೋ ಈ ತಂದೆ ನನಗೆ ತೋರಿಸುವಂತಹ ಅನುರಾಗ ಎಂದು ಒಳಒಳಗೆ ಒಳಒಳಗೆ ಉಕ್ರೋಶ ಬೆಳೆಸಿಕೊಳ್ತಾನೆ, ನೋವನ್ನು ಬೆಳೆಸಿಕೊಳ್ಳುತ್ತಾನೆ. ಮುಂದಿನ ವಾರವೇ ಮಗನ ಬರ್ತ್ಡೇ ಬರುತ್ತೆ. ಆ ಬರ್ತ್ಡೇಗೇನೇ ಕಾರ್ ಬೇಕು ಅಂತ ಕೇಳಿದ.
ನನ್ನ ಬರ್ತ್ಡೇ ಬರ್ತಾ ಇರೋದ್ರಿಂದ ನನಗೆ ಸರ್ಪ್ರೈಸ್ ಕೊಡಬೇಕೆಂದು ಯೋಚಿಸಿ ನನ್ನ ಡ್ಯಾಡಿ ಏನೂ ಮಾತಾಡದೇ ಇದ್ದಿದ್ದಾರೇನೋ, ಹಾಗಾಗಿ ನನ್ನ ಬರ್ತ್ಡೇ ಬರೋದ್ರಿಂದ ಆ ಬರ್ತ್ಡೇಗೆ ನನ್ನ ಡ್ಯಾಡಿ ಖಚಿತವಾಗಿಯೂ ಕಾರ್ ಗಿಫ್ಟ್ ಕೊಡ್ತಾರೆಂದು ಆಶಿಸಿದ. ಬರ್ತ್ಡೇ ಬಂದೇ ಬಿಟ್ಟಿತು. ತಂದೆ ಸಂತೋಷದಿಂದ ಮಗನನ್ನು ಕರೆಯುತ್ತಾನೆ. ಆ ಮಗನು ಓಡೋಡಿ ಬಂದಾಗ, ಹ್ಯಾಪಿ ಬರ್ತ್ಡೇ ಮಗನೇ ಅಂದಾಗ ಬಹಳ ಸಂತೋಷ ಪಡ್ತಾನೆ. ಇಗೋ, ನಿನಗೊಂದು ವಿಶೇಷವಾದ ಗಿಫ್ಟ್ ಕೊಡ್ತಿದ್ದೇನೆ, ತಕೋ. ಆಗ ಆ ಮಗನು ಬಹಳ ಸಂತೋಷ ಪಡ್ತಾನೆ. ಅವನಿಗೆ ಅರ್ಥವಾಯಿತು, ನನ್ನ ತಂದೆ ಈ ಗಿಫ್ಟ್ ಪ್ಯಾಕೆಟ್ ಒಳಗಡೆ ನನ್ನ ತಂದೆ ಕಾರ್ ಕೀ ಇಟ್ಟಿದ್ದಾರೆ ಎಂದು ಯೋಚಿಸಿ ಬಹಳ ಸಂತೋಷ ಪಡ್ತಾನೆ. ಅವಸರದೊಂದಿಗೆ ಆ ಗಿಫ್ಟ್ ಪ್ಯಾಕ್ ತೆರೆಯುತ್ತಾನೆ. ತೆರೆದು ನೋಡಿದ ಕೂಡಲೇ ಅದರೊಳಗಡೆ ಕಾಣಿಸಿಕೊಂಡದ್ದು ಒಂದು ಅದ್ಭುತವಾದ ಬೈಬಲ್. ನೀವು ಚಪ್ಪಾಳೆ ತಟ್ಟಿದ ಹಾಗೆ ಆ ದಿನ ಆ ಹುಡುಗ ಚಪ್ಪಾಳೆ ತಟ್ಟಲಿಲ್ಲ. ತಂದೆಯ ಕಡೆಗೆ ಕೋಪದಿಂದ ನೋಡಿದ. ನಾನು ಕೋರಿಕೊಂಡದ್ದೇನು, ನೀನು ಕೊಡ್ತಿರೋದೇನು? ಕಷ್ಟಪಟ್ಟು ಓದಿದ್ದೇನೆ, ಫಸ್ಟ್ ರ್ಯಾಂಕ್ ಪಡೆದಿದ್ದೇನೆ, ನಿನ್ನ ಹೆಸರು ಮೇಲೆತ್ತಿದ್ದೇನೆ, ನಿನಗೆ ಹೆಮ್ಮೆ ತರುವ ಹಾಗೆ ಜೀವಿಸಿದ್ದೇನೆ, ನಿನಗೇನು ಆಸ್ತಿ ಕಡಿಮೆ ಇಲ್ವಲ್ಲ, ನಾನು ಕೋರಿಕೊಂಡದ್ದೆಲ್ಲ ಒಂದು ಕಾರ್ ಕೋರಿಕೊಂಡಿದ್ದೇನೆ ಅಷ್ಟೇ. ಇದೇ ನಾ ನಿನ್ನ ಪ್ರೀತಿ? ಇದೇ ಆಗಿದೆಯೋ ನನ್ನ ಮೇಲಿರುವ ನಿನಗೆ ಅಭಿಮಾನ? ಛೀ, ನಿನ್ನಂತಹ ತಂದೆಗೆ ಹುಟ್ಟಿರೋದಕ್ಕೆ ನನಗೆ ನಾಚಿಕೆ ಆಗ್ತಿದೆ. ಈ ಬೈಬಲ್ ತಂದು ನನ್ನ ಮುಖದ ಮೇಲೆ ಎಸೆಯುತ್ತಾ ಇದ್ದಿ, ಇದೇನಾದರೂ ಕಾರ್ ಕೊಡಿಸುತ್ತದೋ ಎಂಬುದಾಗಿ ಕೋಪದಿಂದ ಆ ಬೈಬಲ್ ಪ್ಯಾಕನ್ನು ಎಸೆಯುತ್ತಾನೆ ಪ್ರಿಯರೇ. ಹಾಗೆ ಎಸೆಯುವುದು ಮಾತ್ರವಲ್ಲ, ಇನ್ನೆಂದಿಗೂ ನಿನ್ನ ಮುಖ ನಾನು ನೋಡುವುದೇ ಇಲ್ಲ ಎಂದು ಹೇಳಿ ಆ ಮಗನು ಮನೆ ಬಿಟ್ಟು ಓಡಿ ಹೋಗುತ್ತಾ ಇರುವಾಗ, ಮಗನೇ ಕೇಳು, ಒಂದು ನಿಮಿಷ ನಿಲ್ಲು, ಒಂದು ನಿಮಿಷ ಇರು ಎಂದು ಎಷ್ಟೇ ಬೇಡಿಕೊಂಡ್ರು ಹಿಂದಕ್ಕೆ ತಿರುಗದೆ ಹಿಂದಕ್ಕೆ ನೋಡದೆ ಆ ಹುಡುಗನು ಮನೆ ಬಿಟ್ಟು ಹೊರಟೇ ಹೋದ ಪ್ರಿಯರೇ. ವಾರಗಳು ಕಳೆದುವು, ತಿಂಗಳುಗಳು ಕಳೆದುವು, ವರ್ಷಗಳು ಕಳೆದುವು, ಆ ಮಗನು ಮಾತ್ರ ತಿರುಗಿ ಮನೆಗೆ ಬರಲಿಲ್ಲ. ತಂದೆ ವೃದ್ಧಾಪ್ಯಕ್ಕೆ ಬರುತ್ತಾನೆ. ಮಗನು ಬರ್ತಾನೆ, ತಿರುಗಿ ಬರ್ತಾನೆಂದು ಎಷ್ಟೋ ಆಸೆ ಪಟ್ಟ, ತಿರುಗಿ ಬರಲಿಲ್ಲ. ಈ ಹುಡುಗ ದೂರ ಪ್ರಾಂತ್ಯಕ್ಕೆ ಹೋಗ್ತಾನೆ, ಮದುವೆ ಮಾಡಿಕೊಳ್ತಾನೆ, ಮಕ್ಕಳನ್ನೆಲ್ಲ ಹಡಿಯುತ್ತಾನೆ. ಅವನ ವಿದ್ಯಾಭ್ಯಾಸದ ಮೇರೆಗೆ ಒಂದು ಉದ್ಯೋಗ ಸಿಗುತ್ತೆ, ಚೆನ್ನಾಗಿ ಉದ್ಯೋಗ ಮಾಡಿಕೊಳ್ತಾ ಇದ್ದ. ಇನ್ನೆಂದಿಗೂ ತಂದೆಯ ಮುಖ ನೋಡಬಾರದೆಂದು ನಿರ್ಣಯ ತೆಗೆದುಕೊಂಡು ತಾನಿದ್ದ ಊರಲ್ಲೇ ವಾಸಿಸುತ್ತಾ ಇದ್ದ. ಅವನಿಗೊಂದು ರಿಜಿಸ್ಟರ್ ಪೋಸ್ಟ್ ಲೆಟರ್ ಬಂತು, ಇಲ್ಲವೇ ಒಂದು ಟೆಲಿಗ್ರಾಮ್ ಬಂತು. ಅವನಿಗೊಂದು ಟೆಲಿಗ್ರಾಮ್ ಬಂತು. ಅದು ಏನು ಅಂತ ನೋಡಿದಾಗ, ನಿನ್ನ ತಂದೆ ಸತ್ತಿದ್ದಾನೆ, ಆಸ್ತಿ ಎಲ್ಲವನ್ನು ನಿನ್ನ ಹೆಸರಲ್ಲೇ ಬರೆದಿದ್ದಾನೆ, ಬಂದು ಸ್ವಾಧೀನ ಮಾಡಿಕೊಳ್ಳಬೇಕೆಂದು ಕೋರ್ಟ್ ಅವರು ಆದೇಶಿಸಿದ್ದಾರೆ, ತಕ್ಷಣವೇ ಬರಬೇಕೆಂದು ಕೋರುತ್ತಿದ್ದೇವೆ ಎಂಬ ಟೆಲಿಗ್ರಾಮ್.
ತಂದೆ ಹೇಗೂ ಸತ್ತಿದ್ದ, ಬಿಟ್ಟೋದ ಆಸ್ತಿ ತೆಗೆದುಕೊಳ್ಳದಿದ್ದರೆ ಸರ್ಕಾರದ ಪಾಲಾಗುವುದರಿಂದ ಆ ಹುಡುಗನು ಮತ್ತೊಮ್ಮೆ ತಿರುಗಿ ತಂದೆಯ ಮನೆಗೆ ಬರುತ್ತಾನೆ. ಆ ಗೇಟ್ ತೆರೆದು ಒಳಗಡೆ ಬರ್ತಿರುವಾಗಲೇ ತಂದೆ ಜ್ಞಾಪಕಕ್ಕೆ ಬರ್ತಾನೆ. ಸುತ್ತಲೂ ಇರುವ ಗಾರ್ಡನ್ ನೋಡಿದಾಗ ಈ ಗಾರ್ಡನ್ನಲ್ಲಿಯೇ ನನ್ನ ತಂದೆ ನನ್ನೊಂದಿಗೆ ಆಟ ಆಡ್ತಿದ್ದ. ಈ ಗಾರ್ಡನ್ನಲ್ಲಿಯೇ ನನ್ನ ತಂದೆಯೊಂದಿಗೆ ನಾನು ಆಟ ಆಡ್ತಿದ್ದೆ. ಮನೆಯೊಳಗೆ ಹೆಜ್ಜೆ ಇಟ್ಟ ತಕ್ಷಣವೇ ಅವನಿಗೆ ಡೈನಿಂಗ್ ಟೇಬಲ್ ಕಾಣಿಸಿತು. ಅಲ್ಲಿಯೇ ಕೂತ್ಕೊಂಡು ನನ್ನ ತಂದೆ ನನಗೆ ಮುದ್ದಾದ ತುತ್ತನ್ನು ತಿನ್ನಿಸುತ್ತಾ ಇದ್ದ. ಅಲ್ಲಿ ಸೋಫಾ ಸೆಟ್ ಕಾಣಿಸಿತು. ಆ ಸೋಫಾ ಸೆಟ್ ಮೇಲೆ ಕೂತ್ಕೊಂಡು ತನ್ನ ತೊಡೆಯ ಮೇಲೆ ಕುಡ್ರಿಸಿಕೊಂಡು ನನ್ನ ತಂದೆ ನನಗೆ ಎಷ್ಟೋ ಕಥೆಗಳನ್ನು ಹೇಳುತ್ತಾ ಇದ್ದನು. ಒಂದು ಕಾರ್ ಕೊಡಿಸುವ ವಿಷಯ ಬಿಟ್ಟರೆ ನನ್ನ ತಂದೆ ಯಾವುದರಲ್ಲಿಯೂ ನನಗೆ ಕಡಿಮೆ ಇಟ್ಟಿಲ್ಲ. ತಂದೆಯ ಜ್ಞಾಪಕಗಳು ಆ ಮಗನ ಮನಸ್ಸಿನೊಳಗೆ ಹೊಳೆದಾಗ ಅವನ ಕಣ್ಣೊಳಗಿಂದ ಉಕ್ಕಿ ಉಕ್ಕಿ ಕಣ್ಣೀರು ಹರಿಯುತ್ತಾ ಬರುತ್ತಿದ್ದವು. ತಂದೆ ಈಗ ಇಲ್ಲ ಎಂಬಂತಹ ಆ ಯೋಚನೆ ಅವನಿಗೆ ಎಷ್ಟೋ ದುಃಖವನ್ನುಂಟು ಮಾಡಿತು. ಬಹಳ ಕಣ್ಣೀರು ಸುರಿಸುತ್ತಾನೆ. ಅದೇ ಸಮಯದಲ್ಲಿ ಅವನು ಒಂದು ಹೆಜ್ಜೆ ಮುಂದೆ ಹೋಗೋಷ್ಟೊತ್ತಿಗೆ ಅದೇ ಟೇಬಲ್ ಮೇಲೆ ತಾನು ಎಸೆದು ಹೋಗಿರುವಂತಹ ಆ ಬೈಬಲ್ ಪ್ಯಾಕ್ ಹಾಗೆಯೇ ಎಸೆದು ಹೋಗಿದ್ದಾಗ ಹೇಗಿತ್ತೋ ಹಾಗೆಯೇ ಇತ್ತು. ಅದನ್ನು ನೋಡಿದ ತಕ್ಷಣವೇ ಆ ದಿನ ನೆನಪಾಯಿತು. ನನ್ನ ತಂದೆ ನನ್ನ ಹುಟ್ಟಿದ ದಿನದಂದು ಒಂದು ಪ್ಯಾಕ್ ತಂದು, ಒಂದು ಗಿಫ್ಟ್ ಪ್ಯಾಕ್ ತಂದು ನನಗೆ ಕೊಡುತ್ತಿರುವಾಗ ನಾನು ಅಂದುಕೊಂಡೆ, ಈ ಪ್ಯಾಕ್ನಲ್ಲಿ ಖಚಿತವಾಗಿ ನಾನು ಕೋರಿಕೊಂಡ ಕಾರ್ ಕೀಸ್ ಇರುತ್ತವೆ ಎಂಬುದಾಗಿ. ಆದರೆ ನನ್ನ ಕೋರಿಕೆಯನ್ನು ಮನ್ನಿಸದೆ ನನ್ನ ತಂದೆಯ ಹುಚ್ಚಿನ ನಿಮಿತ್ತ, ಮತದ ಹುಚ್ಚಿನ ನಿಮಿತ್ತ ನನಗೆ ಬೈಬಲನ್ನು ಕೈಗೆ ಕೊಟ್ಟ. ಕೋಪದಿಂದ ಬೈಬಲನ್ನು ಎಸೆದು ಹೊರಟು ಹೋದೆ. ಅಂದಿನಿಂದ ಇಂದಿನವರೆಗೂ ಎಸೆದಿರುವ ಬೈಬಲನ್ನು ತೆಗೆಯಲೇ ಇಲ್ಲ ಎಂದು ಯೋಚಿಸಿ ಹತ್ತಿರಕ್ಕೆ ಹೋಗ್ತಾನೆ. ಆ ಬೈಬಲ್ ಬಾಕ್ಸನ್ನು ಕೈಯಲ್ಲಿ ತೆಗೆದುಕೊಳ್ತಾನೆ. ಅಷ್ಟು ಮಾತ್ರವಲ್ಲ, ಕಾರನ್ನು ಕೊಡಿಸುತ್ತಾನೇನೋ ನನ್ನ ಡ್ಯಾಡಿ ಅಂದುಕೊಂಡ್ರೆ ಈ ಬೈಬಲನ್ನು ಕೊಡಿಸಿದ್ದಾರೆ. ಈ ಬೈಬಲೇ ಅಲ್ಲವೋ ನನಗೂ ನನ್ನ ತಂದೆಗೂ ದೂರ ಮಾಡಿರೋದು ಎಂದು ಯೋಚಿಸುತ್ತಲೇ ಆ ಬೈಬಲನ್ನು ಮೇಲೆ ಕೆತ್ತುತ್ತಾನೆ. ಆ ಬೈಬಲನ್ನು ಮೇಲೆ ಕೆತ್ತಿದ ನಂತರ ಕೆಳಗಡೆ ಮತ್ತೊಂದು ಕವರ್ ಇತ್ತು. ಅದರ ಒಳಗಡೆ ಆ ಮಗನು ಕೋರಿಕೊಂಡ ಆ ಕಾರಿನ ಕೀಸ್ಗಳಿದ್ದುವು ಪ್ರಿಯರೇ. ಅದನ್ನು ನೋಡಿದ ತಕ್ಷಣವೇ ಕೈಕಾಲುಗಳು ನಡುಗಲಾರಂಭಿಸಿದವು. ಏನಿದು, ಇದರಲ್ಲಿ ಯಾವ ಕಾರ್ ಕೀಸಿವೆ ಎಂದು ತೆಗೆದು ಆ ಕಾರ್ ಕೀಸ್ ನೋಡಿದಾಗ ಅದರ ಕೆಳಗಡೆ ಒಂದು ಸುಂದರ ಗ್ರೀಟಿಂಗ್ಸ್ ಇತ್ತು. ಮಗನೇ, ನೀನು ಎಷ್ಟೋ ಇಷ್ಟಪಟ್ಟು ಆ ಕಾರು ಕೊಡಿಸು ಅಂದೆ. ನಾನು ನೀನು ಕೇಳಿದ ದಿನದಲ್ಲೇ ಹೋಗಿ ಆ ಕಾರನ್ನು ಕೊಂಡುಕೊಂಡೆ. ಪೂರ್ತಿಯಾಗಿ ಕಟ್ಟಬೇಕಾದ ಹಣವನ್ನೆಲ್ಲ ಕಟ್ಟಿದೆ. ಆದರೆ ನಿನ್ನ ಬರ್ತ್ಡೇಗೆ ಸರ್ಪ್ರೈಸ್ ಕೊಡಬೇಕೆಂದು ಯೋಚಿಸಿ ಆ ಕಾರ್ ಕೀಸ್ ಈ ಕವರಲ್ಲಿಟ್ಟೆ. ಅದೇ ಸಮಯದಲ್ಲಿ ಈ ಕಾರ್ಗಿಂತಲೂ ಬಹು ಬೆಲೆಯುಳ್ಳದಾಗಿ ನಿನ್ನ ಜೀವಿತ ನಡೆಸುವಂಥದ್ದು ಈ ಪರಿಶುದ್ಧ ಸತ್ಯವೇದವಾಗಿದೆ. ಇದನ್ನು ನಿರ್ಲಕ್ಷ್ಯ ಮಾಡಬೇಡ ಮಗನೇ. ಕಾರನ್ನು ನೀನು ನಡೆಸಬೇಕಾಗ್ತದೆ, ಆದರೆ ಈ ಬೈಬಲ್ ನಿನ್ನನ್ನು ನಡೆಸುತ್ತದೆ. ಇದು ನಿನಗೆ ಬೇಕು ಮಗನೇ.
ಒಂದು ಕೈಯಲ್ಲಿ ಬೈಬಲ್ ಹಿಡ್ಕೊಳ್ತಾನೆ, ಮತ್ತೊಂದು ಕೈಯಲ್ಲಿ ಕಾರ್ ಕೀಸ್ ಹಿಡ್ಕೊಳ್ತಾನೆ, ಗಡಗಡ ಅಂತ ನಡುಗುತ್ತಾನೆ. ಅಯ್ಯೋ, ಎಂತಹ ಕೆಲಸ ಮಾಡಿದೆ, ಅಯ್ಯೋ ಎಷ್ಟು ಆತುರ ಪಟ್ಟೆ, ಬರೀ ಮೇಲ್ಗಡೆ ಮಾತ್ರ ನೋಡಿ ನನ್ನ ತಂದೆಗೆ ಅಪಾರ್ಥ ಮಾಡಿಕೊಂಡೆ, ಕೇವಲ ಹೊರಗಡೆ ಮಾತ್ರ ನೋಡಿ ನನ್ನ ತಂದೆಗೆ ಅಪಾರ್ಥ ಮಾಡಿಕೊಂಡು ನನ್ನ ತಂದೆ ಒಬ್ಬ ದ್ರೋಹಿ ಎಂದು ಭಾವಿಸಿ ಈ ಮನೆ ಬಿಟ್ಟು ಹೊರಟು ಹೋಗಿ ಅನಾಥನಾಗಿ ಜೀವಿಸಿದೆ. ರಾತ್ರಿ ಹಗಲು ಕಷ್ಟಪಟ್ಟು ಕೆಲಸ ಮಾಡುತ್ತಾ, ನೈಟ್ ಶಿಫ್ಟ್ಗಳನ್ನು ಮಾಡ್ತಾ, ಸರಿಯಾದ ಉದ್ಯೋಗವಿಲ್ಲದೆ, ಬಿಸಿಲಲ್ಲಿ ಒಣಗುತ್ತಾ, ಮಳೆಯಲ್ಲಿ ಒದ್ದೆಯಾಗುತ್ತಾ, ಚಳಿಯಲ್ಲಿ ನಡುಗುತ್ತಾ, ಎಲ್ಲ ಇದ್ದಾಗಿಯೂ, ಇಷ್ಟು ಪ್ರೀತಿಯುಳ್ಳ ತಂದೆ ಇದ್ದಾಗಿಯೂ ಆ ತಂದೆಯನ್ನು ಬೇಡ ಅಂದ್ಕೊಂಡು ನಾನೊಬ್ಬ ಅನಾಥನಾಗಿ ಜೀವಿಸಿದೆ. ಅವನು ಅನಾಥನಾಗಿ ಜೀವಿಸಿದ ವರ್ಷಗಳೆಲ್ಲ ಅವನ ಮನಸ್ಸಿಗೆ ನೆನಪಾಗುತ್ತಿರುವಾಗ ಬಿಕ್ಕಿ ಬಿಕ್ಕಿ ಅಳುತ್ತಾನೆ, ಎಂತಹ ತಪ್ಪು ಮಾಡಿದೆ ನಾನು, ನನ್ನ ತಂದೆಗೆ ನನ್ನ ವಿಷಯದಲ್ಲಿ ಎಷ್ಟೋ ಉನ್ನತವಾದ ಉದ್ದೇಶಗಳಿದುವಲ್ಲ, ನಾನು ನಡೆಸುವ ಕಾರನ್ನೇ ಕೋರಿಕೊಂಡೆ ಹೊರತು ನನ್ನನ್ನೇ ನಡೆಸುವ ಬೈಬಲನ್ನು ಕೋರಿಕೊಳ್ಳಲಿಲ್ವಲ್ಲ, ಎಷ್ಟು ಬುದ್ಧಿಗೇಡಿ ನಾನು ಎಂದು ಹೇಳಿ ಬಿಕ್ಕಿ ಬಿಕ್ಕಿ ಅತ್ತ. ಆದರೆ ಏನ್ ಲಾಭ? 20-25 ವರ್ಷಗಳವರೆಗೂ ತಂದೆಗೆ ಕ್ಷೋಭವನ್ನುಂಟು ಮಾಡಿ ತಾನೇನೋ ಒಬ್ಬ ಅನಾಥನಾಗಿ ಜೀವಿಸಿ ತನ್ನ ಅಮೂಲ್ಯವಾದ ಸಮಯವನ್ನು, ಅಮೂಲ್ಯವಾದ ಕಾಲವನ್ನು ತಂದೆಯೊಂದಿಗೆ ಕಳೆಯಬೇಕಾದ ಕಾಲ ಕಳೆದುಕೊಂಡ. ಈ ದಿನ ಈ ಮಾತು ಕೇಳ್ತಿರುವ ಪ್ರಿಯ ಸಹೋದರ ಸಹೋದರಿ, ನಿಮ್ಮ ವಿಷಯದಲ್ಲಿಯೂ ನನ್ನ ವಿಷಯದಲ್ಲಿಯೂ ನಾನು ಪ್ರಕಟಿಸುವಂತಹ ದೇವರು ಉನ್ನತವಾದ ಉದ್ದೇಶವುಳ್ಳವರಾಗಿದ್ದಾರೆ. ನೀವು ಅಂದುಕೊಂಡಂತೆ ಸಮಸ್ತವೂ ನಡೆಯದೇ ಇರಬಹುದು. ನೀವು ಕೋರಿಕೊಂಡಂತೆ ನಿಮ್ಮ ಜೀವಿತದಲ್ಲಿ ಸಮಸ್ತವು ನಿಮ್ಮ ಕೈ ಸೇರದೇ ಇರಬಹುದು. ಅದಕ್ಕಿಂತಲೂ ಶ್ರೇಷ್ಠವಾದದನ್ನು ದೇವರು ನಿಮಗಾಗಿ ಕೂಡಿಟ್ಟಿದ್ದಾರೆ ಎನ್ನುವುದು ಮಾತ್ರ ವಾಸ್ತವ. ನೀವು ನಡೆಸುವಂತಹ ಈ ವಸ್ತುವಾಹನಗಳನ್ನು ಕೋರಿಕೊಳ್ತೀರೋ ಇಲ್ಲವೇ ನಿಮ್ಮನ್ನೇ ನಡೆಸುವಂತಹ ದೇವರನ್ನಾಗಲಿ ದೈವತ್ವವನ್ನಾಗಲಿ ಕೋರಿಕೊಳ್ತೀರೋ ಅದು ನಿಮ್ಮ ಬುದ್ಧಿ ಮೇಲೆ ಆಧಾರಗೊಂಡಿದೆ. ಆ ದಿನ ದೇವರು ಹಾಲು ಜೇನು ಹರಿಯುವಂತಹ ದೇಶವನ್ನು ಇಸ್ರಾಯೇಲರಿಗೆ ಸಿದ್ಧ ಮಾಡಿ ಒಂದು ಸಾರಿ ಹೋಗಿ ನೋಡಿ ಬನ್ರಯ್ಯ ಅಂದ್ರೆ ದೇಶವನ್ನು ನೋಡುವುದರ ಬದಲಿಗೆ ಅಲ್ಲಿರುವಂತಹ ದೇಹಗಳನ್ನು ನೋಡಿ, ಬಲಿಷ್ಠವಾಗಿರುವ ದೇಹಗಳನ್ನು ನೋಡಿ ತಿರುಗಿ ಬಂದು ಹೇಳ್ತಾರೆ, ಈಗ ನಮ್ಮ ಕತೆ ಮುಗಿದೋಯ್ತು, ನಾವಿನ್ನು ಅಲ್ಲಿ ಪ್ರವೇಶಿಸ್ಲಿಕ್ಕಾಗಲ್ಲ. ಯಾಕ್ರಯ್ಯ, ಯಾಕೆ ಯಾಕೆ ಅನ್ನುತ್ತೀರಾ? ಅಲ್ಲಿರುವ ಮನುಷ್ಯರಿಗೆ ನೋಡೋದಾದ್ರೆ ಅವರ ಮುಂದೆ ನಾವು ಮಿಡತೆಗಳಂತೆ ಕಾಣಿಸಿದೆವು. ನೀವು ಬಂದ್ರೂ ಕೂಡ ನೀವು ಅವರ ಕಣ್ಮುಂದೆ ಮಿಡತೆಗಳಂತೆ ಕಾಣಿಸ್ತೀರಿ. ಒಂದೇ ಏಟಿಗೆ ಕಾಲಿಟ್ಟು ತುಳಿದು ಹಾಕ್ತಾರೆ, ನಾವು ಸತ್ತು ಹೋಗ್ತೇವೆ. ಆ ಮಾತು ಕೇಳಿದ ತಕ್ಷಣವೇ ಪ್ರಜೆಗಳೆಲ್ಲರೂ ಕೂಡ ಮೋಶೆಗೆ ಬೈಯುತ್ತಾರೆ. ದೇವರ ವಿಷಯದಲ್ಲಿ ಕೂಡ ಇಷ್ಟ ಬಂದಂತೆ ಮಾತಾಡ್ತಾರೆ. ದೇವರಿಗೆ ಬಹಳವಾಗಿ ಬಾಧೆ ಪಡಿಸ್ತಾರೆ. ಅವರ ಅಪನಂಬಿಕೆ, ಅವರ ಮೂರ್ಖತ್ವ, ಅವರ ತಿರುಗಿ ಬೀಳುವ ಸ್ವಭಾವ ದೇವರು ಅವರಿಗಾಗಿ ನೇಮಿಸಿರುವ ದೇಶದೊಳಗೆ ಪ್ರವೇಶಿಸಲಾರದಂತೆ ಮಾಡಿತು. ಇಬ್ಬರೇ ಇಬ್ಬರು, ಯೆಹೋಶುವ, ಕಾಲೇಬನು. ಏನ್ ಹೇಳ್ತಾರೆ ಗೊತ್ತಾ? ಬನ್ನಿ ನೋಡೋಣ. ಅರಣ್ಯಕಾಂಡ 13ನೇ ಅಧ್ಯಾಯ 30ನೇ ವಚನ. ಕಾಲೇಬನು ಮೋಶೆ ಮುಂದೆ ನಿಂತು ಜನರನ್ನು ಸುಮ್ಮನಿರಿಸಿ, ನಾವು ನಿರ್ಭಯವಾಗಿ ನಿರ್ಭಯವಾಗಿ ಹೋಗುವೆವು, ಅದನ್ನು ಸ್ವಾಧೀನಪಡಿಸಿಕೊಳ್ಳೋಣ, ಅದನ್ನು ಜಯಿಸುವುದಕ್ಕಾಗಿ ಬೇಕಾದ ಶಕ್ತಿ ನಮಗಿದೆ. ಆ ಅದ್ಭುತವಾದ ವಾಗ್ದಾನ ಭೂಮಿಯೊಳಗೆ, ಅದ್ಭುತವಾದ ಭವಿಷ್ಯ ಕೊಡಬಲ್ಲಂತಹ ಸ್ಥಳದೊಳಗೆ ನಾವೆಲ್ಲರೂ ಸೇರುತ್ತೇವೆ. ನನ್ನ ಮಾತು ಕೇಳ್ರಿ ಅಂದ್ರೂ ಕೇಳೋದಿಲ್ವಲ್ಲ, ನಂಬುವುದಿಲ್ವಲ್ಲ. ಮಾತ್ರವಲ್ಲ, ಈ ರೀತಿಯಾಗಿ ಹೇಳ್ತಾರೆ, ನಾವು ಒಬ್ಬ ನಾಯಕನನ್ನು ಆರಿಸಿಕೊಂಡು ಮತ್ತೆ ಬಂದಿ ಆಳುಗಳಾಗಿ ಜೀವಿಸೋಣ, ಮತ್ತೆ ಹಿಂದಕ್ಕೆ ಹೋಗೋಣ ಎಂದು ಹೇಳಿ ಅವರೆಲ್ಲರೂ ಕೂಡ ಬೇಸರಗೊಳಿಸಿದಾಗ 14ನೇ ಅಧ್ಯಾಯದ 5ನೇ ವಚನ ಓದುತ್ತೇನೆ ಕೇಳಿ. ಆಗ ಮೋಶೆ ಆರೋನರು ಇಸ್ರಾಯೇಲರ ಸರ್ವ ಸಮೂಹದವರ ಮುಂದೆ ಬೊರಳು ಬಿದ್ದರು ಮತ್ತು ದೇಶವನ್ನು ಸಂಚರಿಸಿ ನೋಡಿದವರಲ್ಲಿದ್ದ ನೂನನ ಮಗನಾದ ಯೆಹೋಶುವನು ಯೆಫುನ್ನೆಯ ಮಗನಾದ ಕಾಲೇಬನು ತಮ್ಮ ಬಟ್ಟೆಗಳನ್ನು ಹರಿದುಕೊಂಡರು. ದೇವರ ಅದ್ಭುತವಾದ ಪ್ರಣಾಳಿಕೆಯನ್ನು ಅಪಾರ್ಥ ಮಾಡಿಕೊಂಡು, ದೇವರ ಉನ್ನತವಾದ ಆಶೀರ್ವಾದಗಳನ್ನು ಬರೀ ಸುಳ್ಳು ಅಂದುಕೊಂಡು ಆ ಎಲ್ಲಾ ಇಸ್ರಾಯೇಲರು ದೇವರಿಗೂ ದೇವರು ಆರಿಸಿಕೊಂಡಿರುವ ನಾಯಕನಾಗಿರುವ ಮೋಶೆ ಆರೋನರಿಗೂ ವಿರುದ್ಧವಾಗಿ ತಯಾರಾಗಿ ಹಿಂತಿರುಗಿ ಹೋಗೋಣ ಎಂದು ಅಂದುಕೊಳ್ತಿರುವಾಗ ಯೆಹೋಶುವ ಕಾಲೇಬ ಇಬ್ಬರು ಬಟ್ಟೆಗಳನ್ನು ಹರಿದುಕೊಳ್ತಾರೆ. ಅದು ದುಃಖಕ್ಕೆ ಸೂಚನೆಯಾಗಿದೆ, ವೇದನೆಗೆ ಸೂಚನೆಯಾಗಿದೆ. ಏನು ನೀವು ಮಾತಾಡ್ತಿರೋದು? ನಮ್ಮ ವಿಷಯದಲ್ಲಿ ಉನ್ನತವಾದ ಉದ್ದೇಶ ಹಾಕಿಕೊಂಡಿರುವ ದೇವರು ಯಾಕೆ ತಾನೇ ನಮ್ಮನ್ನು ಅನಾಥರನ್ನಾಗಿ ಬಿಡ್ತಾರೆ? ಯಾಕೆ ನಿಮಗೆ ಈ ಅಪನಂಬಿಕೆ? ಯಾಕೆ ನಿಮಗೆ ಈ ಅಜ್ಞಾನ? ಯಾಕೆ ನೀವು ಕಣ್ಣಿನಿಂದ ನೋಡ್ತೀರಿ, ಮನಸ್ಸಿನಿಂದ ನೋಡ್ರಿ? ಆತ್ಮಿಕ ನೇತ್ರಗಳನ್ನು ತೆರೆದು ನೋಡಿರಿ, ದೇವರು ಕಾಣಿಸ್ತಾರೆ ಹಾಗೂ ದೇವರ ಉದ್ದೇಶಗಳು ಕಾಣಿಸ್ತವೆ. 40 ವರ್ಷ ಇಷ್ಟು ಕಾಲ ನಮ್ಮನ್ನು ನಡೆಸಿದ ದೇವರು, ಎಷ್ಟೋ ಜಯ ಕೊಟ್ಟ ದೇವರು, ಮಹತ್ ಕಾರ್ಯ ಮಾಡಿರುವ ದೇವರು, ಶತ್ರುಗಳನ್ನು ಸಂಹರಿಸಿದ ದೇವರು ಹೇಗೆ ನಮ್ಮನ್ನು ಕೊನೆ ಗಳಿಗೆಗೆ ತಂದು ಅನಾಥರನ್ನಾಗಿ ಬಿಟ್ಟು ಬಿಡ್ತಾರೆ? ದಯವಿಟ್ಟು ಸ್ವಲ್ಪ ನಿಲ್ಲಿರಿ ಎಂದು ಹೀಗೆ ಯೆಹೋಶುವ ಕಾಲೇಬರು ತಮ್ಮ ಬಟ್ಟೆಗಳನ್ನು ಹರಿದುಕೊಂಡು ಏನ್ ಹೇಳ್ತಾರೆ ನೋಡೋಣ ಬನ್ನಿ. ಇಸ್ರಾಯೇಲ್ಯರ ಸರ್ವ ಸಮೂಹದವರಿಗೆ ನಾವು ಸಂಚರಿಸಿ ನೋಡಿದ ದೇಶವು ಅತ್ಯುತ್ತಮ, ಏನಂತೆ ಅತ್ಯುತ್ತಮ ದೇಶವಾಗಿದೆ. ಯೆಹೋವನು ನಮ್ಮನ್ನು ಮೆಚ್ಚಿಕೊಂಡರೆ ಆ ದೇಶದಲ್ಲಿ ನಮ್ಮನ್ನು ಸೇರಿಸಿ ಅದನ್ನು ನಮ್ಮ ಸ್ವಾಧೀನಕ್ಕೆ ಕೊಡುವನು. ಅದು ಹಾಲು ಜೇನು ಹರಿಯುವಂತಹ ದೇಶವಾಗಿದೆ. ಹೀಗಿರುವುದರಿಂದ ಯೆಹೋವನಿಗೆ ತಿರುಗಿ ಬೀಳಬೇಡಿರಿ, ಆ ದೇಶದ ಜನರಿಗೆ ದಿಗುಲು ಪಡಬೇಡಿರಿ. ನಾವು ಅವರನ್ನು ನುಂಗಿ ಪುಷ್ಟಿಯಾಗುವೆವು. ಅವರಿಗೆ ನೆರಳಾಗಿದ್ದ ದೇವರು ಅವರನ್ನು ಕೈಬಿಟ್ಟನು. ನಮ್ಮ ಕಡೆ ಯೆಹೋವನು ಇದ್ದಾನೆ, ಅವರಿಗೆ ಭಯಪಡಬೇಡಿರಿ ಅಂದರು. ಆದರೆ ಜನಸಮೂಹದವರೆಲ್ಲರೂ ಕೇಳಲೊಲ್ಲದೆ ಅವರನ್ನು ಕಲ್ಲೆಸೆದು ಕೊಲ್ಲಬೇಕೆಂದಿದ್ದರು. ಯೆಹೋಶುವ ಕಾಲೇಬನು ಬಟ್ಟೆಗಳನ್ನು ಹರಿದುಕೊಂಡು, ಅಯ್ಯೋ ಜನರೇ, ಆತುರ ಪಡಬೇಡಿರಿ. ಏನಿದು ಆತುರತನ? ಯಾಕೆ ಇಷ್ಟು ಮೂರ್ಖತನದಿಂದ ಆಲೋಚಿಸ್ತಿದ್ದೀರಿ? ದೇವರು ನಮ್ಮನ್ನು ಪ್ರಾಣದಂತೆ ಪ್ರೀತಿಸಿ ಐಗುಪ್ತ್ಯದಿಂದ ಬಿಡಿಸಿ ವಾಗ್ದಾನ ಮಾಡಿದ ಭೂಮಿಯೊಳಗೆ ಕರೆದೊಯ್ಯುವ ದಿನ ಬಂದಿದೆ. ದೇವರು ನಿಮಗಾಗಿ ಕೂಡಿಟ್ಟಿರುವ ಆಶೀರ್ವಾದಗಳು ಅನುಭವಿಸುವ ಸಮಯ ಬಂದಾಗ ಯಾಕೆ ಹೀಗೆ ತಿರುಗಿ ಬೀಳ್ತೀರಿ? ಏನಿದು ಮೂರ್ಖತ್ವ?
ಏನೀ ದೌರ್ಜನ್ಯ, ಏನಿದು ದೌರ್ಭಾಗ್ಯವಾದ ಆಲೋಚನೆ ವಿಧಾನ? ಈ ದಿನ ಈ ಮಾತು ಕೇಳ್ತಿರುವ ಸಹೋದರ ಸಹೋದರಿ, ದೇವರು ಇಸ್ರಾಯೇಲರನ್ನು ಸೇರಿಸಬೇಕಾದ ಗಮ್ಯಸ್ಥಳದ ಒಂದು ಹೊಸಲಿನ ಬಳಿಗೆ ಕರೆತಂದಾಗ ಕೊನೆಗೆ ಆ ಇಸ್ರಾಯೇಲರಲ್ಲಿ ಕಾಣಿಸಿಕೊಂಡದ್ದೇನು ಗೊತ್ತಾ? ಅದನ್ನು ಹೊಂದಿಕೊಳ್ಳಬೇಕಾದಂತಹ ಅರ್ಹತೆ ಅವರೊಳಗೆ ಕಾಣಿಸಲಿಲ್ಲ. ದೇವರು ನಿಮಗೆ ಕೊಡಬೇಕಾದ ಆಶೀರ್ವಾದವನ್ನು, ಕೊಡಬೇಕಾದ ದಿವ್ಯದಾನಗಳನ್ನು ಕೊಡುವುದಕ್ಕಾಗಿ ಕಟ್ಟ ಕಡೆಯ ನಿಮಿಷಕ್ಕೆ ನಿಮ್ಮನ್ನು ತಂದಾಗ ನಿಮ್ಮೊಳಗೆ ಕಾಣಿಸಿಕೊಳ್ಳಬೇಕಾದದ್ದೇನು ಗೊತ್ತಾ? ಕಾಲೇಬ ಯೆಹೋಶುವ ಅವರಲ್ಲಿದ್ದಂತಹ ನಂಬಿಕೆ. ಜಯ ಸಾಧಿಸಬೇಕಾದಾಗ, ಗಮ್ಯ ಸೇರಬೇಕಾದಾಗ, ಉನ್ನತ ಸ್ಥಾನಕ್ಕೆ ಹೋಗಬೇಕಾದಾಗ, ಅಂದುಕೊಂಡ ಸ್ಥಳಕ್ಕೆ ಸೇರಬೇಕಾದಾಗ, ದೇವರು ನೇಮಿಸಿರುವ ಆತನ ಚಿತ್ತವನ್ನು ನೆರವೇರಬೇಕಾದಾಗ ನಿಮ್ಮೊಳಗೆ ಕಾಣಿಸಿಕೊಳ್ಳಬೇಕಾದದ್ದು ದೇವರ ಮೇಲೆ ಅಪಾರವಾದ ನಂಬಿಕೆ. ದೇವರ ವಿಷಯದಲ್ಲಿ ನಿಮ್ಮೊಳಗೆ ಕಾಣಿಸಿಕೊಳ್ಳಬೇಕಾದದ್ದು ದೇವರ ಭಯ, ಭಕ್ತಿ, ಕೃತಜ್ಞತೆಯ ಭಾವ. ನಮ್ಮ ವಿಷಯದಲ್ಲಿ ಉನ್ನತವಾದ ಆಲೋಚನೆ ಹಾಕಿಕೊಂಡಿರುವ ದೇವರು ಖಚಿತವಾಗಿಯೂ ಸೇರಿಸಬೇಕಾದ ಗಮ್ಯಕ್ಕೆ ಸೇರಿಸುತ್ತಾರೆ ಎನ್ನುವಂತಹ ಉನ್ನತವಾದ ನಂಬಿಕೆ ನಿಮ್ಮೊಳಗೆ ಕಾಣಿಸಿಕೊಳ್ಳಬೇಕು. ಆ ದಿನ ದೇವರು ಇಸ್ರಾಯೇಲರನ್ನು ನೋಡಿದಾಗ ಅಪನಂಬಿಕೆ ಕಾಣಿಸಿತು, ಅವಿಧೇಯತೆ ಕಾಣಿಸಿತು, ತಿರುಗಿ ಬೀಳುವಂತಹ ಸ್ವಭಾವ ಕಾಣಿಸಿತು, ಕೋಪವನ್ನು ಹುಟ್ಟಿಸುವಂತಹ, ಅಂದರೆ ದೇವರಿಗೆ ಉಗ್ರ ಕೋಪ ಹುಟ್ಟಿಸುವಂತಹ ವ್ಯವಹಾರ ಕಾಣಿಸಿಕೊಂಡಿತು. ದೇವರು ಅವರನ್ನು ನೋಡಿ ಹೇಳ್ತಾರೆ, ನಾವು ಓದಿಕೊಂಡ ವಚನ 11ನೆಯ ವಚನ, ಯೆಹೋವನು ಮೋಶೆಗೆ, ಈ ಜನರು ಇನ್ನೆಷ್ಟರ ಮಟ್ಟಿಗೆ ನನ್ನನ್ನು ಅಲಕ್ಷ್ಯ ಮಾಡುವರೋ? ನಾನು ನಡೆಸಿದ ಎಲ್ಲ ಮಹತ್ಕಾರ್ಯಗಳನ್ನು ಇವರು ಪ್ರತ್ಯಕ್ಷವಾಗಿ ನೋಡಿದಾಗಿಯೂ ಇನ್ನು ಎಷ್ಟು ದಿನ ನನ್ನನ್ನು ನಂಬದೇ ಇರುವರು? ಏನಾಗಿದೆ ಇವರಿಗೆ? ಎಷ್ಟೋ ಸೂಚಕ ಕ್ರಿಯೆಗಳನ್ನು ಮಾಡಿದ್ದೇನೆ, ಎಷ್ಟೋ ಅದ್ಭುತಗಳನ್ನು ಮಾಡಿದ್ದೇನೆ, ಪ್ರತಿ ದಿನ ಮನ್ನವನ್ನು ಸುರಿಯ ಮಾಡಿದ್ದೇನೆ, ಬಂಡೆಯೊಳಗಿಂದ ನೀರು ಬರ ಮಾಡಿದ್ದೇನೆ, ಕೆಂಪು ಸಮುದ್ರವನ್ನು ಎರಡು ಭಾಗ ಮಾಡಿದ್ದೇನೆ, ಶತ್ರುಗಳನ್ನು ಇವರ ಕಣ್ಮುಂದೆ ಸಂಹರಿಸಿಬಿಟ್ಟೆನು, ಲಾವಕ್ಕಿಯನ್ನು ಸುರಿಯ ಮಾಡಿದೆನು, ಹಗಲಲ್ಲಿ ಮೇಘಸ್ತಂಭವಾಗಿ ರಾತ್ರಿಯಲ್ಲಿ ಅಗ್ನಿಸ್ತಂಭವಾಗಿ ಇವರನ್ನು ನಾನು ನಡೆಸಿದೆನು. ಇಷ್ಟೊಂದು ಮಾಡಿ ಇವರನ್ನು ಕಾನಾನ್ ಎಂಬ ವಾಗ್ದಾನ ಭೂಮಿಯ ಸರಹದ್ದಿನ ಬಳಿಗೆ ಕರೆತಂದ್ರೆ ಇವರು ಹುಚ್ಚರಂತೆ ವರ್ತಿಸ್ತಾರಲ್ಲವೇ? ಬುದ್ಧಿಮಾಂದ್ಯತೆಯವರಂತೆ ವರ್ತಿಸ್ತಾರಲ್ಲವೇ? ನನಗೇ ಕೋಪ ಹುಟ್ಟಿಸುವಂತಹ ಮಾತುಗಳನ್ನಾಡಿ ವ್ಯವಹರಿಸುತ್ತಾ ಇರ್ತಾರಲ್ಲವೇ? ಏನಾಗಿದೆ ಇವರಿಗೆ? ಈ ದಿನ ಈ ಮಾತು ಕೇಳ್ತಿರುವ ಸಹೋದರ ಸಹೋದರಿಯರೇ, ಒಂದು ವೇಳೆ ದೇವರು ನಿಮಗೂ ಕೂಡ ಕೊನೆಯವರೆಗೂ ಕರೆತಂದಿದ್ದಾರೇನೋ? ನೀವು ಕೂಡ ನಿಮ್ಮ ಜೀವಿತದಲ್ಲಿ ಹೊಂದಿಕೊಳ್ಳಬೇಕೆಂದು, ಪಡೆದುಕೊಳ್ಳಬೇಕೆಂದು ಬಯಸುತ್ತಿರುವಂತಹ, ಕನಸು ಕಂಡಿರುವಂತಹ ಭವಿಷ್ಯವನ್ನು ಅದರ ಹೊಸಲಿನವರೆಗೆ ದೇವರು ಕರೆತಂದಿದ್ದಾರೇನೋ? ನಿಮಗೆ ಕೊಡಬೇಕು ಎಂದು ಆಶಿಸಿದ್ದಾರೇನೋ? ಅಂತಹ ಸಮಯದಲ್ಲಿ ನಿಮ್ಮೊಳಗೆ ತಿರುಗಿ ಬೀಳುವಂತಹ ಸ್ವಭಾವ, ನಿಮ್ಮೊಳಗೆ ಅವಿಧೇಯತೆ, ನಿಮ್ಮೊಳಗೆ ಅಪವಿತ್ರತೆ, ನಿಮ್ಮೊಳಗೆ ಶಾರೀರಿಕ ಕಾರ್ಯಗಳು, ದೇವರಿಗೆ ವಿರುದ್ಧವಾಗಿರುವಂತಹ ಸ್ಥಿತಿಗತಿಗಳು ದೇವರು ಕಂಡುಕೊಂಡಿದ್ದಾರೇನೋ? ಅದಕ್ಕೆ ದೇವರು ನಿಮ್ಮನ್ನು ಸೇರಿಸಬೇಕಾದ ಗಮ್ಯಕ್ಕೆ ಸೇರಿಸ್ಲಿಕ್ಕಾಗ್ಲಿಲ್ಲವೇನೋ? ಇಲ್ಲವೇ ಸೇರಿಸ್ಲಿಕ್ಕಾಗ್ತಾ ಇಲ್ಲವೇನೋ?
13ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ನೋಡ್ತೇವೆ, ಹೋಗಿ ನೋಡಿರಿ ಎಂಬ ಆ ಮಾತು ಹೇಳಿದಾಗ ದೇವರು ಎಷ್ಟು ಸಂತೋಷಪಟ್ಟಿರ್ತಾರೋ. ಹೋಗಿ ನೋಡಿ ಬನ್ನಿ, ಎಷ್ಟೋ ವರ್ಷಗಳಿಂದ ಕಾದು ಎದುರು ನೋಡ್ತಿರುವ ಆ ನಿಮ್ಮ ವಾಗ್ದಾನ ಭೂಮಿಯನ್ನು ಒಮ್ಮೆ ಹೋಗಿ ನೋಡಿ ಬನ್ನಿ ಎಂದು ದೇವರು ಹೇಳಿರುವಾಗ ಎಷ್ಟೋ ಸಂತೋಷಪಟ್ಟಿರ್ತಾರೆ. ಈ ಜನರು ಹೋಗಿ ಆ ವಾಗ್ದಾನ ಭೂಮಿಯನ್ನು ನೋಡಿ ಹಿಗ್ಗಿನಿಂದ ಕುಣಿದಾಡಿ ಕೊಂಡಾಡುತ್ತಾ ತಿರುಗಿ ಬಂದು, ಆಹಾ, ನಮ್ಮ ದೇವರು ಆಶ್ಚರ್ಯಕರನು, ಅದ್ಭುತ ಸ್ವರೂಪನು, ನಮಗಾಗಿ ಕೂಡಿಟ್ಟಿರುವ ಆಶೀರ್ವಾದಗಳು ಬಹು ಶ್ರೇಷ್ಠವಾಗಿವೆ, ನಮಗೋಸ್ಕರ ಕೂಡಿಟ್ಟಿರುವ ದೇಶವು ಬಹಳ ಅದ್ಭುತವಾಗಿದೆ, ಆಹಾ ದೇವರೇ ನೀವು ನಿಜವಾಗ್ಲೂ ಸ್ತುತಿಗೆ ಪಾತ್ರನು ಎಂದು ಹೇಳ್ತಾರೇನೋ ಎಂದು ದೇವರು ಅಂದುಕೊಂಡ್ರೆ ಕೊನೆಗೆ ಈ ಮೂರ್ಖರು ಅಪಾರ್ಥ ಮಾಡಿಕೊಂಡ್ರು. ದೇವರು ಆಶಿಸಿರುವ ಆತ್ಮಿಕತೆಯಾಗಲಿ ನಂಬಿಕೆಯಾಗಲಿ ತೋರ್ಪಡಿಸಲಾರದೆ ಅವರು ಕೊನೆಗೆ ದೇವರನ್ನೇ ನಿಂದಿಸುವಂತಹ ಸ್ಥಾನಕ್ಕೆ ಸೇರಿದ್ರು. ಆಗ ದೇವರು ಹೇಳ್ತಾರೆ, ಛೀ ಛೀ ಛೀ, ಇವರು ವಾಗ್ದಾನ ಭೂಮಿಗೆ ಪ್ರವೇಶಿಸಲು ಅರ್ಹರೂ ಅಲ್ಲ. ಫ್ರೆಂಡ್ಸ್, ಕೊನೆಗೇನಾಯ್ತು ಗೊತ್ತಾ? ಕೇವಲ ಯೆಹೋಶುವ, ಕಾಲೇಬನು ಹೊರತುಪಡಿಸಿ ಮತ್ತೆ ಇನ್ಯಾರು ಕೂಡ ವಾಗ್ದಾನ ಭೂಮಿಯೊಳಗೆ ಹೋಗ್ಲಿಕ್ಕಾಗಲಿಲ್ಲ. ಎಲ್ಲರೂ ಕೂಡ ಅವರು ಅಂದುಕೊಂಡಂತೆಯೇ ಆ ಅರಣ್ಯದಲ್ಲಿಯೇ ಸತ್ತು ಹೋದರು, ಅರಣ್ಯದಲ್ಲಿಯೇ ಸಮಾಧಿಯಾದರು. ನಂಬಿಕೆ ಇಟ್ಟಂಥವರೇನೋ ವಾಗ್ದಾನ ಭೂಮಿಗೆ ಸೇರಿದ್ರು. ದೇವರ ಚಿತ್ತದ ಪ್ರಕಾರ ಜೀವಿಸಿದಂಥವರೇನೋ, ದೇವರು ಆಶಿಸಿದಂತೆ ಬದುಕಿದಂಥವರೇನೋ, ದೇವರಿಗೆ ಬಹಳವಾಗಿ ನಂಬಿದವರೇನೋ, ಅನಾನುಕೂಲ ವಾತಾವರಣದ ಮಧ್ಯದಲ್ಲಿ, ಪ್ರಮಾದಕರವಾಗಿ ಕಾಣಿಸುತ್ತಿರುವ ಪ್ರಜೆಗಳ ಮಧ್ಯದಲ್ಲಿ ದೇವರಲ್ಲಿ ನಂಬಿಕೆ ಇಟ್ಟರು. ನಮ್ಮ ದೇವರು ನಮ್ಮ ಸಂಗಡ ಇದ್ದಾರೆ, ನಮ್ಮ ಶತ್ರುಗಳನ್ನು ಓಡಿಸಿ ಬಿಡ್ತಾರೆ, ನಮಗೆ ಜಯ ಕೊಡ್ತಾರೆ, ಸೇರಿಸಬೇಕಾದ ಗಮ್ಯಕ್ಕೆ ಸೇರಿಸುತ್ತಾರೆ ಎಂದು ನಂಬಿರುವಂತಹ ವಿಶ್ವಾಸವಿಟ್ಟಿರುವ ಇಬ್ಬರು ವಾಗ್ದಾನ ಭೂಮಿಯೊಳಗೆ ಪ್ರವೇಶಿಸ್ತಾರೆ. ಉಳಿದವರೆಲ್ಲರೂ ಕೂಡ ಅರಣ್ಯದಲ್ಲೇ ಸಾಯುತ್ತಾರೆ. ವಾಗ್ದಾನ ಭೂಮಿಯೊಳಗೆ ಸೇರ್ಲಿಕ್ಕಾಗ್ಲಿಲ್ಲ ಪ್ರಿಯರೇ. ಈಗ ನನ್ನ ಪ್ರಶ್ನೆ, ಅವರು ಕೋರಿಕೊಂಡಿರುವ ವಾಗ್ದಾನ ಭೂಮಿಯೊಳಗೆ ಅವರು ಸೇರಬೇಕು ಎಂಬುದಾಗಿ ಅವರಿಗಿದ್ದ ಆಸೆಗಿಂತಲೂ ಅವರನ್ನು ಆ ವಾಗ್ದಾನ ಭೂಮಿಯೊಳಗೆ ಸೇರಿಸಬೇಕು ಎಂಬ ಆಸೆ ದೇವರಿಗೆ ಹೆಚ್ಚಾಗಿ ಇದೆ ಅಂತೀರಾ ಇಲ್ಲ ಅಂತೀರಾ? ಇತ್ತು ಪ್ರಿಯರೇ. ಆದರೆ ಈ ಮೂರ್ಖರು ಸೇರಿಕೊಳ್ಳಬೇಕು ಎಂಬ ಆಸೆಯಂತೂ ಇತ್ತು, ಆದರೆ ಸೇರಿಸಬಲ್ಲಂತಹ ದೇವರ ಮೇಲೆ ನಂಬಿಕೆ ಇಲ್ಲದಕ್ಕಾಗಿಯೇ, ದೇವರ ಮೇಲೆ ತೋರಿಸಬೇಕಾದ ನಂಬಿಕೆ ತೋರಿಸಲಾರದಕ್ಕಾಗಿಯೇ, ವಿಧೇಯತೆ ತೋರಿಸಲಾರದಕ್ಕಾಗಿಯೇ ಅರ್ಧದಲ್ಲೇ ಅವರು ಅರಣ್ಯದಲ್ಲಿಯೇ ನಾಶವಾಗಿ ಹೋದರು, ಸತ್ತು ಹೋದರು. ನೀವು ಸೇರಬೇಕಾದ ಗಮ್ಯಕ್ಕೆ ಸೇರಲಿಕ್ಕಾಗದೇ ಇರೋದಾದ್ರೆ ತಪ್ಪು ದೇವರದಲ್ಲ. ನೀವು ಹೊಂದಬೇಕಾದ ಆಶೀರ್ವಾದಗಳನ್ನು ಕಣ್ಣಾರೆ ನೋಡ್ಲಿಕ್ಕಾಗದೇ ಇರುವುದು ಅದಕ್ಕೆ ಕಾರಣ ತಪ್ಪು ದೇವರದಲ್ಲ. ಬಹುಶಃ ನಿಮ್ಮೊಳಗೆ ಇರಬೇಕಾದ ನಂಬಿಕೆ ನಿಮ್ಮಲ್ಲಿ ಇಲ್ಲವೇನೋ.
ಬಹುಶಃ ದೇವರು ಆಶಿಸುತ್ತಿರುವ ವಿಧೇಯತೆ ನಿಮ್ಮೊಳಗೆ ಕಾಣಿಸುತ್ತಾ ಇಲ್ವೇನೋ? ದೇವರ ಮೇಲೆಯೇ ಅನುಮಾನ ಪಡ್ತಿದ್ದೀರೇನೋ? ದೇವರ ವಾಗ್ದಾನದ ಮೇಲೆ ಅನುಮಾನ ಪಡ್ತಾ ಇದ್ದೀರೇನೋ? ಯಾಕೆ ಈ ದೇವರನ್ನು ನಾನು ನಂಬಿದೆ ಎಂಬ ಆಲೋಚನೆ ಬರಗೂಡಿಸ್ತಾ ಇದ್ದೀರೇನೋ? ಮತ್ತೆ ಹಿಂದಕ್ಕೆ ಹೋದ್ರೆ ಚೆನ್ನಾಗಿರುತ್ತೆ ಎಂಬ ಆಲೋಚನೆಗೆ ಅವಕಾಶ ಕೊಡ್ತಿದ್ದೀರೇನೋ? ಹೀಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಹೃದಯದಲ್ಲಿ ದೇವರಿಗೆ ವಿರುದ್ಧವಾಗಿರುವಂತಹ ಆಲೋಚನೆಗಳು, ಯೋಚನೆಗಳು, ನಿಮ್ಮ ಶರೀರದಲ್ಲಿ ದೇವರಿಗೆ ವಿರುದ್ಧವಾದ ಕಾರ್ಯಕಲಾಪಗಳನ್ನು ನೀವು ನಡೆಸುತ್ತಾ ಇದ್ದೀರೇನೋ? ಅದಕ್ಕಾಗಿಯೇ ದೇವರು ನಿಮಗಾಗಿ ಕೂಡಿಟ್ಟಿರುವ ಕಾರ್ಯಗಳನ್ನು ಸ್ವಾಧೀನ ಮಾಡಿಕೊಳ್ಳಬೇಕಾದ ಗಳಿಗೆ ಬಂದಾಗ ಅವುಗಳನ್ನು ಹೊಂದಿಕೊಳ್ಳಲಾರದೆ ಈ ದಿನ ಅನಾಥರಾಗಿ ಗೋಳಾಡ್ತಿದ್ದೀರೇನೋ? 13ನೇ ಅಧ್ಯಾಯದ ಮೊದಲನೇ ವಚನದಲ್ಲಿ ಅದ್ಭುತವಾದ ದೃಶ್ಯ ನೋಡ್ತೇವೆ. ಕಳಿಸಿಕೊಡಿರಿ, ಪ್ರತಿಯೊಂದು ಗೋತ್ರದಲ್ಲಿ ಮುಖ್ಯಸ್ಥರನ್ನು ಕಳಿಸಿಕೊಡಿರಿ, ನಾನು ವಾಗ್ದಾನ ಮಾಡಿರುವ ಭೂಮಿಯನ್ನು ನೋಡಿ ಬರ್ಲಿಕ್ಕೆ ಹೇಳ್ರಿ, ಅದು ಎಷ್ಟು ಅದ್ಭುತವಾದದೆಂದು ನೋಡಿ ಆನಂದದಿಂದ ಬನ್ನಿರಿ ಅಂತ ದೇವ್ರು ಹೇಳಿದ್ರೆ, ಅವರು ಹೋಗಿ ತಪ್ಪು ಸಮಾಚಾರವನ್ನು ತಂದು ದೇವರ ವಿರುದ್ಧವೇ ತಿರುಗಿ ಬೀಳುವ ರೀತಿಯಲ್ಲಿ ವ್ಯವಹರಿಸಿ ಕೊನೆಗೆ ತಾವೂ ಸೇರಿಕೊಳ್ಳಲಿಲ್ಲ, ಅವರನ್ನು ನಂಬಿದವರನ್ನು ಸೇರಗೊಳಿಸಲಿಲ್ಲ. ಸೈತಾನನು ನಿಮ್ಮನ್ನು ಭ್ರಮೆಗೊಳಿಸ್ತಾನೆ, ದೇವರಿಂದ ದೂರ ಮಾಡುವಂತಹ ಪಾಪಿಷ್ಟ ಕಾರ್ಯಗಳನ್ನು ನಿಮ್ಮ ಮುಖಾಂತರ ನಡೆಸುತ್ತಾನೆ, ದೇವರ ಮೇಲೆ ನಂಬಿಕೆ ಹುಟ್ಟಲಾರದಂತಹ ಪರಿಸ್ಥಿತಿಗಳನ್ನು ಕಲ್ಪಿಸುತ್ತಾನೆ, ನಿಮ್ಮ ನಂಬಿಕೆಯನ್ನು ಕುಂದಿ ಹೋಗುವಂತೆ ಮಾಡ್ತಾನೆ, ನಿಮ್ಮ ಆತ್ಮೀಕತೆ ಅಡಗಿ ಹೋಗುವ ರೀತಿಯಲ್ಲಿ ಮಾಡ್ತಾನೆ, ನಿಮ್ಮ ಪರಿಶುದ್ಧತೆಯನ್ನು ನಿಮಗೆ ಇಲ್ಲದಂತೆ ಮಾಡ್ತಾನೆ. ಪ್ರತಿಫಲವಾಗಿ ನೀವು ಸೇರಬೇಕಾದ ಗಮ್ಯಕ್ಕೆ ಸೇರದಂತೆ, ಪರಲೋಕಕ್ಕೆ ಹೋಗದಂತೆ ಮಧ್ಯದಲ್ಲಿ ಅವನು ಮಾಡಬೇಕಾದದ್ದೆಲ್ಲ ಮಾಡ್ತಾನೆ. ಏನೇ ಆದ್ರೂ ಸಹ ಕಾಲೇಬ ಯೆಹೋಶುವರು ಮಾತ್ರ ತಮಗಿರುವ ನಂಬಿಕೆಯನ್ನು ಮಾತ್ರ ಬಿಟ್ಟು ಬಿಡಲಿಲ್ಲ. ದೇವರ ಮೇಲೆ ಇರುವಂತಹ ಬಹಳವಾದ ನಂಬಿಕೆ ಮಾತ್ರ ಬಿಡಲಿಲ್ಲ. ಜನರೇ, ನಮ್ಮ ಮಾತನ್ನು ಕೇಳಿರಿ, ನಮ್ಮ ದೇವರು ನಮ್ಮ ಸಂಗಡ ಇದ್ದಾರೆ, ನಾವು ಆ ದೇಶ ಸ್ವಾಧೀನ ಮಾಡಿಕೊಳ್ತೇವೆ, ಅಡ್ಡ ಬರುವ ಪ್ರತಿಯೊಬ್ಬರನ್ನು ನಾವು ಸಂಹರಿಸಬಲ್ಲೆವು. ಇಲ್ಲಿಯವರೆಗೂ ನಡೆಸಿರುವಂತಹ ದೇವರು ಇನ್ನೂ ಸ್ವಲ್ಪ ದೂರ ಯಾಕೆ ನಡೆಸುವುದಿಲ್ಲ ಅಂದಾಗ ಲೆಕ್ಕಾಚಾರ ಹಾಕಿದ್ಯಾರು? ಪವಿತ್ರಾತ್ಮ ದೇವರು ಆಯಾ ಸಂದರ್ಭಗಳಲ್ಲಿ ನಿಮ್ಮೊಂದಿಗೆ ಮಾತಾಡುತ್ತಾ ಇರ್ತಾರೆ. ಇಲ್ಲಿಯವರೆಗೂ ನಡೆಸಿರುವ ದೇವರು ಇನ್ನೂ ಸ್ವಲ್ಪ ಕಾಲ ಯಾಕೆ ನಡೆಸುವುದಿಲ್ಲ? ಎಷ್ಟೋ ಅದ್ಭುತಗಳನ್ನು ಮಾಡಿದ ದೇವರು ಇನ್ನೊಂದು ಅದ್ಭುತ ಯಾಕೆ ಮಾಡೋದಿಲ್ಲ? ಯಾಕೆ ಬೇಸತ್ತು ಹೋಗಿದ್ದೀರಿ? ಯಾಕೆ ಗುಣಗುಟ್ಟುತ್ತಾ ಇದ್ದೀರಿ? ಯಾಕೆ ನಿರುತ್ಸಾಹ ಪಡ್ತಾ ಇದ್ದೀರಿ? ಯಾಕೆ ದೇವರ ಮೇಲೆ ಅನುಮಾನ ಪಡ್ತಾ ಇದ್ದೀರಿ? ಯಾಕೆ ನಿಮ್ಮನ್ನು ನೀವು ನಿಂದಿಸಿಕೊಳ್ತಾ ಇದ್ದೀರಿ? ಒಳ್ಳೆ ದಿನಗಳು ನಿಮಗೆ ಬರ್ಲಿಕ್ಕಿವೆ. ಪವಿತ್ರಾತ್ಮ ದೇವರು ಹೀಗೆ ನಿಮ್ಮೊಳಗೆ ಪ್ರೇರೇಪಣೆ ಉಂಟು ಮಾಡ್ತಾ ಇದ್ದಾಗಿಯೂ ಸೈತಾನನಿಗೂ ಸೈತಾನನ ಮನುಷ್ಯರಿಗೂ ಅವರು ಉಂಟು ಮಾಡುವ ಪ್ರಲೋಭಕ್ಕೆ ಒಳಗಾಗಿ ಬಹುಶಃ ನಿಮ್ಮ ಜೀವಿತದಲ್ಲಿ ನೀವು ಸೇರಬೇಕಾದ ಗಮ್ಯಕ್ಕೆ ಸೇರಲಾರದೆ ಮಧ್ಯದಲ್ಲಿಯೇ ಕುಸಿದು ಬೀಳುತ್ತಾ ಇರುವುದಾದರೆ ಈ ದಿನ ದೇವರು ನಿಮ್ಮ ಸಂಗಡ ಮಾತಾಡ್ತಿದ್ದಾರೆ. ಎದ್ದೇಳಿರಿ! ಸೈತಾನನ ಮಾತುಗಳನ್ನು ನಂಬಬಾರದು. ಸೈತಾನನಿಗೂ ಸೈತಾನನ ಕ್ರಿಯೆಗಳಿಗೂ ನಿಮ್ಮ ಜೀವಿತದಲ್ಲಿ, ಶರೀರದಲ್ಲಿ ಸ್ಥಳ ಕೊಡಬಾರದು. ನಿಮ್ಮನ್ನು ಸೇರಿಸಬೇಕಾದ ಗಮ್ಯ ಸ್ಥಳಕ್ಕೆ ಸೇರಿಸುವುದಕ್ಕಾಗಿ ನಾನೇ ನಿಮ್ಮ ಸಂಗಡ ಇದ್ದೇನೆ, ನನ್ನ ಮಾತನ್ನು ನಂಬಿರಿ ಎಂದು ದೇವರು ನಿಮಗೆ ಹೇಳ್ತಿರುವಾಗ ನಮ್ಮಲ್ಲಿ ಎಷ್ಟು ಜನ ದೇವರ ಮಾತನ್ನು ನಂಬಿ ಸೈತಾನನಿಗೆ ಗುಡ್ ಬೈ ಹೇಳಿ ದೇವರು ನಿಮಗಾಗಿ ಕೂಡಿಟ್ಟಿರುವ ಶ್ರೇಷ್ಠವಾದ ಆಶೀರ್ವಾದಗಳನ್ನು, ಶ್ರೇಷ್ಠವಾದ ಭವಿಷ್ಯವನ್ನು, ಶ್ರೇಷ್ಠವಾದ ಗಮ್ಯಕ್ಕೆ ಸೇರಬೇಕೆಂದು ಬಯಸುವಂತವರಿರೋದಾದ್ರೆ ನನ್ನೊಂದಿಗೆ ಸೇರಿ ಈ ಪ್ರಾರ್ಥನೆ ಮಾಡುವೀರಾ? Let us pray. ಪ್ರಾರ್ಥಿಸೋಣ. ಪ್ರತಿಯೊಬ್ಬರು ತಲೆ ಬಾಗಿಸಿರಿ.
ಪರಿಶುದ್ಧನಾದ ತಂದೆಯೇ, ಇಸ್ರಾಯೇಲ್ ಪ್ರಜೆಗಳು ಎಷ್ಟು ಮೂರ್ಖರಾಗಿದ್ದಾರೆ ದೇವ್ರೆ. ಎಷ್ಟರ ಮಟ್ಟಿಗೆ ನಿಮ್ಮ ಮನಸ್ಸು ನೋಯಿಸಿ, ಬೇಸರಗೊಳಿಸಿ, ಬಾಧೆಪಡಿಸುತ್ತಾರೆ, ನಿಮಗೆ ಎಷ್ಟೋ ಕೋಪ ಹುಟ್ಟಿಸ್ತಾರೆ. ನಾನು ಕೊಡುವ ವಾಗ್ದಾನ ಭೂಮಿಯನ್ನು ನೋಡಿ ಆನಂದಿಸಿರಿ ಎಂದು ಹೇಳಿದಾಗ ನೀವು ಎಷ್ಟೋ ಸಂತೋಷಪಟ್ಟಿರುತ್ತೀರಿ. ಆದರೆ ಆ ಇಸ್ರಾಯೇಲರು ಹೋಗಿ ಅಲ್ಲಿರುವ ಮನುಷ್ಯರನ್ನು ನೋಡಿ ಅನುಮಾನಪಟ್ಟು ನಿಮಗಿಂತಲೂ ಅವರನ್ನೇ ಶಕ್ತಿವಂತರೆಂದು ಭಾವಿಸಿ ಕೊನೆಗೆ ಹಿಂದಕ್ಕೆ ಹೋಗಬೇಕು ಎಂದು ಯೋಚಿಸಿ ನಿಮ್ಮನ್ನು ಬೇಸರಗೊಳಿಸಿ ಅರಣ್ಯದಲ್ಲೇ ನಶಿಸಿ ಹೋದರು. ಯೆಹೋಶುವನು ಮತ್ತು ಕಾಲೇಬನು ಅವರ ಆತ್ಮೀಕ ನೇತ್ರಗಳನ್ನು ತೆರೆದಿಟ್ಟುಕೊಂಡವರಾಗಿ ನಿಮ್ಮ ಚಿತ್ತವನ್ನು ಅರಿತವರಾಗಿದ್ರು, ನಿಮ್ಮ ಪಕ್ಷದಲ್ಲಿ ನಿಂತವರಾಗಿದ್ರು. ಅದಕ್ಕಾಗಿಯೇ ಅವಿಧೇಯತೆ ತೋರಿಸಿದವರೇನೋ ಅರಣ್ಯದಲ್ಲಿಯೇ ನಶಿಸಿ ಹೋದರು. ವಿಧೇಯತೆಯನ್ನು ತೋರಿಸಿದಂಥವರು ಮುಂದೆ ಹೆಜ್ಜೆ ಹಾಕಿ ವಾಗ್ದಾನ ಭೂಮಿಯನ್ನು ಸ್ವಾಧೀನ ಮಾಡಿಕೊಂಡ್ರು. ದೇವರೇ, ಈ ದಿನ ನಾವು ಮುಂದೆ ಹೆಜ್ಜೆ ಹಾಕುವ ಆತ್ಮೀಕರನ್ನಾಗಿ ನಮ್ಮನ್ನು ಮಾರ್ಪಡಿಸಿರಿ. ಸೈತಾನನಿಗೂ ಲೋಕಕ್ಕೂ ಶರೀರಕ್ಕೂ ಒಳಗಾಗದಂತೆ, ಬಾಗದಂತೆ, ಸೈತಾನನ ಮಾತು ಕೇಳದಂತೆ ನಿಮಗೆ ವಿಧೇಯರಾಗಿ, ನಿಮ್ಮ ಚಿತ್ತಕ್ಕೆ ವಿಧೇಯರಾಗಿ, ನಿಮ್ಮಲ್ಲಿ ಬಹಳಷ್ಟು ದೊಡ್ಡ ನಂಬಿಕೆಯನ್ನಿಟ್ಟು ಮುಂದೆ ಸಾಗಿ ಜಯವನ್ನು ಸಾಧಿಸಿ, ಜಯ ಜೀವಿತವನ್ನು ನಾವು ಜೀವಿಸಿ ಸೇರಬೇಕಾದ ಗಮ್ಯವನ್ನು ಸೇರಿ ನಿಮಗೆ ಮಹಿಮೆ ಪಡಿಸುವಂತಹ ಆತ್ಮೀಕರನಾಗಿ ಮಾರ್ಪಡಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ನಮ್ಮ ವಿಳಾಸ: Calvary, post box number 30, Kukatpally, Hyderabad 72.